ಮಾಚಿದೇವರ ಪಾದಕ್ಕೆ ಭಕ್ತಿಯಿಂದ ಅಣೆಮಣೆದು. ಅದೇ ರೀತಿ.
ಶಿಕ್ಷಣದಿಂದ ಮಾತ್ರ ಒಂದು ಸಮಾಜ ಸಮಗ್ರ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ ಎಂದು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಹೇಳಿದರು. ಅವರಿಂದು ನಗರದ ರಂಗಮಂದಿರದಲ್ಲಿ ರಾಜ್ಯ ಮಡಿವಾಳ ಯುವ ಘಟಕದಿಂದ ಆಯೋಜಿಸಲಾಗಿದ್ದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ರೀತಿಯ ಪ್ರತಿಭಾ ಪುರಸ್ಕಾರದಿಂದ ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸದ ಪ್ರೇರಣೆ ಹೆಚ್ಚಲು ಸಾಧ್ಯವಾಗುತ್ತದೆ. ಇದರಿಂದ ಮಕ್ಕಳಲ್ಲಿ ಮತ್ತಷ್ಟು ಪ್ರತಿಭಾ ಚೇತನ ಮೂಡುತ್ತದೆ. ಕಲ್ಯಾಣ ಕರ್ನಾಟಕ ಭಾಗದ ಶೈಕ್ಷಣಿಕ ಗುಣಮಟ್ಟ ಅತ್ಯಂತ ಕೆಳಹಂತದಲ್ಲಿದೆ. ಎಸ್ಎಸ್ಎಲ್ಸಿ ಫಲಿತಾಂಶ ಇದಕ್ಕೆ ನಿದರ್ಶನವಾಗಿದೆ. ಪ್ರತಿ ಸಮಾಜ ತಮ್ಮ ಸಮುದಾಯದ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಅತ್ಯಂತ ಕಡಿಮೆ ಫಲಿತಾಂಶದ ಹಿನ್ನೆಲೆಯಲ್ಲಿ ಈ ಭಾಗದ ಸಚಿವರು ಮತ್ತು ಶಾಸಕರು ಜನಪ್ರತಿನಿಧಿಗಳೊಂದಿಗೆ ಮುಖ್ಯಮಂತ್ರಿಗಳು ಚರ್ಚಿಸಿ ಸುಧಾರಣೆಗಾಗಿ ಸೂಚಿಸಿದ್ದಾರೆ. ಈ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನಗಳು ಒಗ್ಗು ಒಗ್ಗಟ್ಟಿನಿಂದ ನಡೆಯಬೇಕಾಗಿದೆ. ಮುನ್ನೂರ ಎಪ್ಪತ್ತೊಂದು ತಿದ್ದುಪಡಿಯ ನಂತರ ಉದ್ಯೋಗ ಮತ್ತು ಶಿಕ್ಷಣಕ್ಕೆ ಈ ಭಾಗಕ್ಕೆ ಹೆಚ್ಚಿನ ಆದ್ಯತೆ ದೊರೆತಿದೆ. ಇದರ ಸದುಪಯೋಗ ಪಡಿಸಿಕೊಳ್ಳಲು ವಿದ್ಯಾರ್ಥಿಗಳು ಹೆಚ್ಚಿನ ಗುಣಮಟ್ಟದ ಶಿಕ್ಷಣಕ್ಕೆ ಮತ್ತು ಕಠಿಣ ಪರಿಶ್ರಮಕ್ಕೆ ಮುಂದಾಗಬೇಕಾಗಿದೆ. ಇದರಿಂದ ತಂದೆ ತಾಯಿಗೆ ಕೀರ್ತಿ ತರಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಸಂಸದರಾದ ಜಿ ಕುಮಾರ್ ನಾಯಕ್ ಅವರು ಮಾತನಾಡುತ್ತಾ, ಈ ಪ್ರತಿಭಾ ಪುರಸ್ಕಾರ ನಿಮ್ಮ ಜವಾಬ್ದಾರಿಯನ್ನು ಮತ್ತಿಷ್ಟು ಹೆಚ್ಚಿಸುವ ಉದ್ದೇಶದಿಂದ ಕೂಡಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಾಧನೆ ಮಾಡಲು ಸಲಹೆ ನೀಡಿದರು. ಶಿಕ್ಷಣದಿಂದ ಸಾಧನೆ ಎನ್ನುವುದು ಸಮಾಜದಲ್ಲಿ ನಾವು ಕಾಣಬಹುದಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿಶ್ರಮ ನಮಗೆ ಮಾದರಿಯಾಗಿದೆ. ಸರ್ಕಾರದ ಸೌಲಭ್ಯಗಳೊಂದಿಗೆ ಕಠಿಣ ಪರಿಶ್ರಮದ ಮೂಲಕ ಜೀವನದಲ್ಲಿ ನಿಮ್ಮ ಗುರಿ ಸಾಧನೆಗೆ ಅಗತ್ಯವಾದ ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿ ತೊಡಗಿ ತೊಡಗಿಕೊಳ್ಳುವಂತೆ ಹೇಳಿದರು. ಶಾಸಕ ಡಾಕ್ಟರ್ ಶಿವರಾಜ್ ಪಟೇಲ್ ಅವರು ಮಾತನಾಡುತ್ತಾ, ವಿದ್ಯಾರ್ಥಿಗಳು ಈಗ ಪಡೆದ ಅಂಕಗಳಿಗೆ ಸೀಮಿತವಾಗಿದೆ. ಉನ್ನತ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೈಪೋಟಿ ನೀಡುವ ರೀತಿಯಲ್ಲಿ ಹೆಚ್ಚಿನ ಅಂಕಗಳಿಗೆ ಗುರಿ ಹೊಂದಬೇಕು ಎಂದರು. ಶಿಕ್ಷಣ ಕ್ಷೇತ್ರದಲ್ಲಿ ಸ್ಪರ್ಧೆ ತೀವ್ರವಾಗಿದೆ. ಈ ಭಾಗದ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಸಾಧನೆಯ ಗುರಿಯೊಂದಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಆದ್ಯತೆ ನೀಡಬೇಕು. ಉನ್ನತ ಶಿಕ್ಷಣದಲ್ಲಿ ಗುರುತಿಸಿಕೊಳ್ಳುವ ಅಗತ್ಯ ಪ್ರಯತ್ನಗಳನ್ನು ಮಾಡಬೇಕು. ಪಾಲಕರ ಕಠಿಣ ಶ್ರಮಕ್ಕೆ ನ್ಯಾಯ ಒದಗಿಸುವ ರೀತಿಯಲ್ಲಿ ಶಿಕ್ಷಣದಲ್ಲಿ ತೊಡಗಬೇಕು ಎಂದರು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕಿಲ್ಲೆ ಬೃಹತ್ ಮಠ ಮತ್ತು ಸೋಮವಾರಪೇಟೆ ಹಿರೇಮಠದ ಸ್ವಾಮಿಗಳು ವಹಿಸಲಿ ವಹಿಸಿ ವಹಿಸಿದರು.
ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಇರ್ತಕ್ಕಂಥ ಸಾಧಕರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಅತ್ಯಂತ ಉತ್ತಮವಾದಂಥ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಮಾ ಪ್ರಾಸ್ತಾವಿಕ ಭಾಷಣದಲ್ಲಿ ಮಾತನಾಡಿದಂತೆ ಸಮಾಜದಲ್ಲಿರ್ತಕ್ಕಂಥ ಮಕ್ಕಳನ್ನು ನಾವು ಪ್ರೋತ್ಸಾಹಿಸಿ ವಿದ್ಯಾಭ್ಯಾಸ ಕೊಡೋದ್ರ ಮುಖಾಂತರ ಮುಂದಿನ ಅವರ ಕುಟುಂಬಕ್ಕೆ ಹಾಗೂ ನಮ್ಮ ಪ್ರದೇಶಕ್ಕೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಉತ್ತಮ ಕೆಲಸಗಳನ್ನು ಮಾಡಲಿಕ್ಕೆ ಅವರಿಗೆ ಅವಕಾಶ ಸಿಗ್ತದೆ. ಸೊ ಆ ದಿಶೆಯಲ್ಲಿ ಈ ಭಾಗದಲ್ಲಿ ನಾವು ಅತ್ಯಂತ ಹಿಂದುಳಿದ ಭಾಗ ಅಂತೇಳಿ ಗುರುತಿಸಿ ಈಗಾಗಲೇ ಸಾಕಷ್ಟು ಪ್ರಯತ್ನಗಳ ಮುಖಾಂತರ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮುಂದುವರಿತಾ ಇದೆ. ಸೊ ಆ ಪ್ರಯತ್ನದಲ್ಲಿ ಜನರ ಸಹಕಾರ ಇದ್ದರೆ ಮಾತ್ರ ಆ ಯೋಜನೆಗಳು ನಮಗೆ ಜಾರಿಗೊಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಅನೇಕ ಸರ್ಕಾರದಿಂದ ಶಾಲೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡಿರ್ಬೋದು, ಶಿಕ್ಷಕರ ನೇಮಕಾತಿ ಇರ್ಬೋದು, ಮಕ್ಕಳಿಗೆ ಪುಕ್ಕಟ್ಟಾಗಿ ಅನೇಕ ರೀತಿಯ ಡ್ರೆಸ್ ಕೊಡ್ತಕ್ಕಂಥದ್ದು, ಬೂಟ್ ಕೊಡ್ತಕ್ಕಂಥದ್ದು, ಸಾಕ್ಸ್ ಕೊಡ್ತಕ್ಕಂಥದ್ದು, ಪೌಷ್ಟಿಕ ಆಹಾರಕ್ಕೆ ಹಾಲು ಕೊಡ್ತಕ್ಕಂಥದ್ದು, ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಚಿಕ್ಕಳಿ ಕೊಡ್ತಕ್ಕಂಥದ್ದು, ಮೊಟ್ಟೆ ಕೊಡ್ತಕ್ಕಂಥದ್ದು, ಪುಸ್ತಕಗಳು ಕೊಡ್ತಕ್ಕಂಥದ್ದು, ಈ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳು ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಸರ್ಕಾರಗಳು ಮಕ್ಕಳಲ್ಲಿ ಶೈಕ್ಷಣಿಕ ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಡಬೇಕು ಉದ್ದೇಶಕ್ಕಾಗಿ ಮಾಡ್ತಾ ಇದ್ದಾರೆ. ಸೊ ಆ ದಿಶೆಯಲ್ಲಿ ಇವತ್ತಿಗೂ ನಾವು ರಾಜ್ಯದ ನಾವು ಫಲಿತಾಂಶ ನೋಡಿದಾಗ ನಾವು ಕೊನೆಯ ಭಾಗದಲ್ಲಿ ಇದ್ದೀವಿ. ಬೀದರ್ ಪೂರ್ತಿ ಕೊನೆಯ ಭಾಗದಲ್ಲಿದೆ. ಆದ ನಂತರ ಗುಲ್ಬರ್ಗ, ಆದ ನಂತರ ಯಾದಗಿರಿ, ರಾಯಚೂರು, ಬಳ್ಳಾರಿ, ಈ ಐದಾರು ಡಿಸ್ಟ್ರಿಕ್ಟು ನಾವು ಇಡೀ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಮಾರ್ಕ್ಸ್ ಪಡ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಇವತ್ತು ಐವತ್ತು ಪರ್ಸೆಂಟ್ ಮೀರ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅನೇಕ ರೀತಿಯ ಯೋಜನೆಗಳು ಇವತ್ತು ಸರ್ಕಾರ ತರ್ತಾ ಇದೆ. ಪ್ರೈವೇಟ್ ಶಾಲೆ, ಏಡೆಡ್ ಶಾಲೆಗಳು, ಅನೇಕ ಮಠಾಧೀಶರು, ಅನೇಕ ಸಂಘ ಸಂಸ್ಥೆಗಳು ನಡ್ತಕ್ಕಂಥ ಶಾಲೆಗಳು, ಈ ರೀತಿಯಾಗಿ ಸಾಕಷ್ಟು ಶಾಲೆಗಳು ಪ್ರಾರಂಭ ಆಗಿವೆ ಸಹಿತ ಇನ್ನು ನಾವು ಸರಿಯಾದ ರೀತಿಯಲ್ಲಿ ನಮ್ಮ ಮಕ್ಕಳು ಹೆಚ್ಚಿನ ಒಂದು ಫಲಿತಾಂಶ ಪಡಲಿಕ್ಕೆ ಇನ್ನೂ ನಾವು ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಇದು ಗಂಭೀರವಾಗಿ ನಾವು ಚರ್ಚೆ ಮಾಡ್ತಕ್ಕಂಥದ್ದು, ವಿಚಾರ ಮಾಡ್ತಕ್ಕಂಥದ್ದು, ಆ ದಿಶೆಯಲ್ಲಿ ನಮ್ಮೆಲ್ಲರ ಪ್ರಯತ್ನ ಬಹಳ ಅವಶ್ಯ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮೊನ್ನೆ ಮೂವತ್ತು ಮೂವತ್ತೊಂದು ತಾರೀಕು ಸರ್ಕಾರ ವತಿಯಿಂದ ಮುಖ್ಯಮಂತ್ರಿಗಳು ಚೀಫ್ ನಮ್ಮ ಜಿ ಡಿ ಸಿಗಳು, ಸಿ ಒಗಳು ಮೀಟಿಂಗ್ ಆಯಿತು. ನಾವೆಲ್ಲ ಮಂತ್ರಿಗಳು, ಅದರಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ, ಸೆಕ್ರೆಟರೀಸು ಎಲ್ಲರೂ ಭಾಗವಹಿಸಿದ್ರು. ಒಂದು ಎರಡು ತಾಸು ಚರ್ಚೆ ಈ ಕಲ್ಯಾಣ ಕರ್ನಾಟಕ ಪ್ರದೇಶದ ಶಿಕ್ಷಣ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ರು. ಎಲ್ಲ ಸಿ ಒಸ್ಗಳು, ಡಿ ಸಿಗಳಿಗೆ, ಮಂತ್ರಿಗಳಿಗೆ.
ಕರ್ನಾಟಕ ರಾಜ್ಯ ಮಡಿವಾಳ ಯುವಕ ಯುವ ಘಟಕದ ವತಿಯಿಂದ ಏರ್ಪಡಿಸಲಾಗಿರುವಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಅದರಲ್ಲಿ ಭಾಗವಹಿಸಲಿಕ್ಕೆ ನನಗೆ ಅತ್ಯಂತ ಸಂತೋಷ ಅನಿಸ್ತಾ ಇದೆ. ರಾಯಚೂರಿನಲ್ಲಿ ಜನಾಂಗವು ನಗರ ಪ್ರದೇಶದಲ್ಲಿ ಬೇರೆ ಬೇರೆ ಕಡೆ ದಟ್ಟವಾಗಿ ವಾಸ ಮಾಡ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದಲ್ಲದೆ ಜಿಲ್ಲಾದ್ಯಂತ ಬೇರೆ ಬೇರೆ ಕಡೆ ಮಡಿವಾಳ ಜನಾಂಗ ವಾಸ ಮಾಡ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ತಿಳಿದ ವಿಷಯ. ಜನಸಂಖ್ಯೆಯಲ್ಲಿ ತೀರಾ ಹೆಚ್ಚೇನಿಲ್ಲದೆ ಹೋದರೂ ಕೂಡ ಅವರ ಸಾಧನೆಯಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ ಅವರು ನಮಗೆ ಈ ಸಂದರ್ಭದಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ನಾನು ಅಂದ್ಕೊಂಡಿದ್ದೆ ನನ್ನ ಸಂಖ್ಯೆ ಇರೋದೆಲ್ಲ ದಶಮಾಂಶ ಪದ್ಧತಿಯಲ್ಲಿ ಅಂತ ಹೇಳಿ, ಆದ್ರೆ ಇಲ್ಲಿ ಇರೋ ಅಂಕಿಅಂಶಗಳು ನೋಡಿದ್ರೆ ನಾವು ಬೇರೆ ಹೊಸದೇ ಹೆಸರಿಡಬೇಕಾಗುತ್ತೆ, ನವಮಾನ ಅಂಶನೋ ಏನೋ ಅಂತ ಹೇಳ್ಬೇಕಾಗುತ್ತೆ. ಎಲ್ಲ ಒಂಬತ್ತರಿಂದ ಶುರು ಆಗ್ತದೆ. ತೊಂಬತ್ತೇಳು ಪಾಯಿಂಟ್ ಏಳು ಆರು, ತೊಂಬತ್ತೇಳು ಪಾಯಿಂಟ್ ಏಳು ಆರು, ತೊಂಬತ್ತಾರು ಪಾಯಿಂಟ್ ಆರು ಎಂಟು, ತೊಂಬತ್ತೆರಡು ಪಾಯಿಂಟ್ ತೊಂಬತ್ತಿಗಿಂತ ಯಾವುದು ಕಡಿಮೆನೇ ಇಲ್ಲ. ಅಭೂತಪೂರ್ವವಾದಂಥ ಸಾಧನೆಯನ್ನ ಈ ಮಕ್ಕಳು ಮಾಡಿರುವಂಥದ್ದು ನಮಗೆ ನಿಜವಾಗಿಯೂ ಮನಸ್ಸಿಗೆ ಮುದವನ್ನು ನೀಡುವಂಥದ್ದು. ಹಲವಾರು ಸವಾಲುಗಳಿರ್ತದೆ. ಮಕ್ಕಳು ಓದ್ತಾ ಇರುವಂಥ ಸಂದರ್ಭದಲ್ಲಿ ಭಾಷೆ ತೊಡಕಿರ್ತದೆ, ಸಬ್ಜೆಕ್ಟ್ ತೊಡಕಿರ್ತದೆ, ಹೇಳ್ಕೊಡೋದು ಅಭಾವ ಇರ್ತದೆ. ನಾವೆಲ್ಲ ಸರ್ಕಾರ ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಕೂಡ ಕೆಲವೊಮ್ಮೆ ಅಡ್ಡಿ ಆತಂಕಗಳು ಇರುವಂಥದ್ದನ್ನು ನಾವು ನೋಡ್ತಾ ಇರ್ತೀವಿ. ಪ್ರೈವೇಟ್ ಶಾಲೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಹೆಚ್ಚಿನ ಫೀ ಕೊಡಬೇಕು. ಇವೆಲ್ಲ ಮಕ್ಕಳ ಮೇಲೆ ಭಾರ ಇರ್ತದೆ. ತಂದೆ ತಾಯಿಗಳ ಮೇಲೆ ಯಾವ ರೀತಿ ಭಾರ ಇರುತ್ತೋ ಅದೇ ರೀತಿ ಮಕ್ಕಳ ಮೇಲೂ ಭಾರ ಇರ್ತದೆ. ಆದರೆ ಅವನ್ನೆಲ್ಲವನ್ನ ಅವರು ಸಮರ್ಥವಾಗಿ ಎದುರಿಸ್ತಾ, ಕೆಚ್ಚೆದೆಯನ್ನು ತೋರಿಸ್ತಾ, ಏಕಾಗ್ರತೆಯನ್ನು ತೋರಿಸ್ತಾ, ಓದಿನ ಮೇಲೆ ಆಸಕ್ತಿ ಪ್ರೀತಿಯನ್ನು ತೋರಿಸ್ತಾ ತೊಂಬತ್ತರ ಗಡಿಯನ್ನು ದಾಟಿ ನಿಂತಿರುವಂಥದ್ದು ಅವರೆಲ್ಲರೂ ನಮ್ಮ ಅಭಿನಂದನೆಗೆ ಅರ್ಹರು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರೆ ಮಕ್ಕಳೇ, ಇದು ಒಂದು ಘಟ್ಟ ಮಾತ್ರ. ಸ್ಕೂಲ್ನಿಂದ ನೀವೇನು ಪಾಸಾಗಿ ಬಂದಿದ್ದೀರಿ ಅದು ಒಂದು ಹಂತದಲ್ಲಿ ಮಾತ್ರ ಅಂತ ಹೇಳಿ ಹೇಳಿ ಬಯಸ್ತಾ ಇದ್ದೀನಿ. ಈ ಹಂತ, ಈ ಒಂದು ಜನಾಂಗ ಮತ್ತು ಹಿರಿಯ ನಾಯಕರು ಪೂಜ್ಯ ಸ್ವಾಮೀಜಿಯವರೆಲ್ಲ ಬಂದು ನಿಮಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಬೆನ್ನು ತಟ್ಟಿ, ನಿಮಗೆ ಶಾಲು ಹೊದಿಸಿ, ನಿಮಗೆ ಹಾರ ಹಾಕಿ ಸನ್ಮಾನ ಮಾಡ್ತಾ ಇರೋದ್ರಿಂದ ನೀವು ಸಂತೋಷ ಪಡಿ. ಆದ್ರೆ ಉಪ್ಪೋಗ್ಬಾರ್ದು, ತೀರಾ ಉಪ್ಪೋಗ್ಬಾರ್ದು. ಯಾಕೆಂತ ಹೇಳಿದ್ರೆ ಇನ್ನೂ ನೀವು ಸಾಧನೆ ಮಾಡಬೇಕಾಗಿರೋದು ಸಾಕಷ್ಟಿದೆ. ಆದ್ರಿಂದ ನೀವು ತಯಾರಾಗಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಇವತ್ತಿನ ದಿವಸದ ಯಶಸ್ಸಿನಿಂದ ನೀವು ಹುಮ್ಮಸ್ಸನ್ನು ಕಂಡುಕೊಳ್ಬೇಕು, ಛಲ ಕಂಡುಕೊಳ್ಬೇಕು, ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಬೇಕು ಅನ್ನುವ ಒಂದು ಏಕಾಗ್ರತೆಯನ್ನ, ಛಲ ಬಿಡದ ಏನು ಏನ್ ಹೇಳ್ತಾರೆ ತ್ರಿವಿಕ್ರಮ ಅಂತ ಹೇಳ್ತೀವಿ, ಆ ರೀತಿ ನೀವು ಮಾಡ್ಕೊಳ್ಬೇಕು ಅಂತ ಹೇಳಿ ಹೇಳಿ ಬಯಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನೀವು ನಮ್ಮನ್ನ ಬಂದು ಕೇಳಬೇಡಿ, ನಮ್ಗೆಲ್ಲ ವಯಸ್ಸಾಗ್ತಿದೆ, ಮುಂದೆ ಏನು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ನಿನ್ನ ಚಿಕ್ಕ ವಯಸ್ಸಿನ ಡಿಗ್ರಿ ಮಾಡಿ.
ಅಂತ ಶಿವಮೂರ್ತಿ ಅಣ್ಣನವರಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಹಿರಿಯ ಸಹೋದರರು, ಯಾಕಂದ್ರೆ ನನ್ನ ಆತ್ಮೀಯ ಸಹೋದರರು ಮತ್ತು ಯಾವತ್ತೂ ಸಮಾಜದ ಸಲುವಾಗಿ ವಿಶೇಷ ಕಾಳಜಿಯನ್ನು ಕಾಳಜಿಯನ್ನು ಹೊಂದಿರುವಂಥ ಆತ್ಮೀಯ ಸಹೋದರರು, ಆಯೋಜನೆ ಮಾಡಿದಂಥ ಎಲ್ಲ ಆಯೋಜಕರು ನನ್ನ ಆತ್ಮೀಯ ನಮಸ್ಕಾರ.
ಅಲ್ಲಿ ಕಾಣಂಗಿಲ್ಲ ಈ ಕಡೆ. ನಾ ಮಾತಾಡ್ತೀನಿ ಹಂಗೆ.
ಹಾಗಾಗಿ ಇವತ್ತೇನೋ ಮಕ್ಕಳು ಸನ್ಮಾನ ಕೊಡ್ತಾ ಇದ್ದಾರೆ, ನಿಮ್ಮ ಎಸ್ ಎಸ್ ಎಲ್ ಸಿ ಮತ್ತು P U C second year ಎರಡೂ ಅಂಕಗಳಲ್ಲಿ ಹೆಚ್ಚು ಅಂಕಗಳನ್ನು ತಗೊಂಡು ತಾವೇನು ಇವತ್ತು ಸಮಾಜದ ವತಿಯಿಂದ ಸನ್ಮಾನಗೊಳ್ತಾ ಇದ್ದೀರಿ, ತಮಗೂ ಮತ್ತು ವಿಶೇಷವಾಗಿ ಇವತ್ತು ಸಮಾಜದ ಹಿರಿಯರು ಯಾರ್ಯಾರು ವಿಶೇಷ ಸಾಧನೆಯನ್ನು ಮಾಡಿದಿರಿ ಸಮಾಜದ ಏಳಿಗೆಗಾಗಿ, ಸಮಾಜದಲ್ಲಿ ಮತ್ತು ಎಲ್ಲ ಎಲ್ಲ ರಂಗಗಳಲ್ಲೂ ಏಳಿಗೆಯನ್ನು ಮಾಡಿದರೆ ಅವ್ರಿಗೂ ನಾನು ವಿಶೇಷವಾಗಿ ನಮಸ್ಕರಿಸಿ ಇವತ್ತು ಬಹಳ ಅತ್ಯುತ್ತಮ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ಇವತ್ತು ನಾವು ಯಾರು ಯಾವ ಸಮಾಜ ಮುಂದೆ ಬರಬೇಕಾದ್ರೂ ವಿದ್ಯಾಭ್ಯಾಸ ಇರುವಂಥ ಸಮಾಜ ಮುಂದೆ ಬರೋದು ಸಹಜ. ಅಂತ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಮಾಡುವಂಥ ಮಕ್ಕಳಿಗೆ ಸನ್ಮಾನ ಮಾಡೋದ್ರ ಮೂಲಕ ತಾವೆಲ್ಲರೂ ವಿದ್ಯೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಸನ್ಮಾನ ಮಾಡ್ತಾ ಇದ್ದಾರೆ. ಬಹಳ ಶ್ಲಾಘನೀಯವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ತೀನಿ. ಬಹುಶಃ.
ಮಕ್ಕಳು ಅದೇ ರೀತಿ ಭಾವಿಸ್ಬೇಕು. ನೀವು ಸನ್ಮಾನಗೊಂಡ್ರೆ ನೀವೇನೋ ಹೆಚ್ಚು ಸಾಧನೆ ಮಾಡಿದಿರಿ ಅಂತ ಏನರ್ಥ ಅಲ್ಲ. ಇದು ನಿಮ್ಮ ಮೊದಲನೇ ಹೆಜ್ಜೆ. ಮತ್ತು ಸಮಾಜದಲ್ಲಿ ನಿಮ್ಮ ಮೇಲೆ ಒಂದು ಭರವಸೆ ಇದೆ, ನೀವು ಮುಂದೆ ಸಮಾಜಕ್ಕೆ ಮತ್ತು ಸಮಾಜದಲ್ಲಿರುವಂತಹ ಬಡ ಜನರಿಗೆ ಇದೇ ರೀತಿ ಪ್ರೋತ್ಸಾಹ, ಯಾವ ರೀತಿ ಇವತ್ತು ಸಮಾಜದವರು ನಿಮ್ಮನ್ನು ಪ್ರೋತ್ಸಾಹ ಮಾಡ್ತಾ ಇದ್ದೀರಿ, ನೀವು ಅಂತ ವಿದ್ಯಾರ್ಥಿಗಳಿಗೆ ಸಮಾಜಕ್ಕೆ ನೀವು ಪ್ರೋತ್ಸಾಹ ಕೊಟ್ಕೊಂತಿದ್ದಾಗ ಮಾತ್ರ ಇವತ್ತೇನು ಈ ಕಾರ್ಯಕ್ರಮ ಮಾಡಿದರೆ ಇದು ಸಾರ್ಥಕ ಆಗ್ತದ. Tenth P U C second year ನಲ್ಲಿ ನೀವು ಫಸ್ಟ್ ಕ್ಲಾಸು ಡಿಸ್ಟಿಂಕ್ಷನ್ ತಗೊಂಡ್ರೆ ಏನು ಆಗೋದಿಲ್ಲ. ನೀವು ಮುಂದೆ ವೈದ್ಯಕೀಯ ಶಿಕ್ಷಣದಲ್ಲೋ K S I A S ಯಾವ ಬ್ಯಾಂಕಿಂಗ್ ಎಕ್ಸಾಮ್ ನಲ್ಲಿ ಮಾಡಿ ನೀವು ನಿಮ್ಮ ಕುಟುಂಬವನ್ನು ಮೊದಲು ಸಾಕಬೇಕು. ನಿಮ್ಮನ್ನು ಹಡೆದಂತ ತಂದೆ ತಾಯಿಗಳನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೋಬೇಕು. ನೀವು ನಿಮ್ಮ ತಂದೆ ತಾಯಿಗಳು ಕುಟುಂಬವನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡಾಗ ಸಮಾಜ ನಿಮ್ಮನ್ನು ಇನ್ನೂ ಹೆಚ್ಚು ಗೌರವಯುತವಾಗಿ ನೋಡ್ಕೊಳ್ತದೆ. ಆವಾಗ ನೀವು ನಿಮ್ಮ ಮನೆ ಬಂದ ಮನೆ.
ಮಿಂಚುವಂತಹ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಅವರಿಗೂ ಕೂಡ ಶುಭಾಶಯಗಳನ್ನ ಈ ವೇದಿಕೆಯ ಮುಖಾಂತರವಾಗಿ ತಿಳಿಸ್ತಾ ಇದ್ದಾರೆ. ಅವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ತಿಳಿಸುವುದರ ಜೊತೆಗೆ ಇವತ್ತು ತೊಂಬತ್ತರ ಮೇಲ್ಪಟ್ಟು ಅಂಕಗಳನ್ನು ಗಳಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾಜ ತನ್ನ ಒಡಲ ಕುಡಿಗಳ ಉಪಾಧಿಯಲ್ಲಿ, ತೌರ್ಮನೆ ಉಪಾಧಿಯಲ್ಲಿ ಆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಕೊಟ್ಟು ಪ್ರಶಸ್ತಿ ಪುರಸ್ಕಾರಗಳನ್ನು ಮಾಡಿ ಶುಭ ಹಾರೈಸುವುದರ ಜೊತೆಗೆ ಸಮಾಜದ ಹಿರಿಯ ವ್ಯಕ್ತಿಗಳಾಗಿರ್ತಕ್ಕಂಥ ಗಣ್ಯರಿಗೆ ಮಾಚಿದೇವ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ, ನಾಡಗೀತೆಯನ್ನು ಹಾಡಿದ್ದಾರೆ. ಮೊನ್ನೆ ಹೆಲಿಕಾಪ್ಟರ್ನಲ್ಲಿ ಪತನವಾಗಿರ್ತಕ್ಕಂತಹ ಇನ್ನೂರ ನಲವತ್ತು ಮಂದಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಕೂಡ ಈ ವೇದಿಕೆ ಸಮರ್ಪಣೆಯನ್ನು ಮಾಡಿದೆ. ಒಟ್ಟಾರೆಯಾಗಿ ಎಲ್ಲ ಕಾರ್ಯಕ್ರಮಗಳು ಸರ್ವಾಂಗ ಸುಂದರವಾಗಿ ಸಾಗಿಕೊಂಡು ಬಂದಿರುವಂತಹದ್ದು ಬಹಳ ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಮಡಿವಾಳ ಮಾಚಿದೇವ ಯುವ ಘಟಕದ ನಮ್ಮ ಎಲ್ಲ ಸಮಸ್ತ ಪದಾಧಿಕಾರಿಗಳಿಗೆ ಶುಭ ಹಾರೈಕೆಯ ಜೊತೆಗೆ ಆ ಯುವ ಸಮಾಜದ ಸಮಸ್ತ ಪದಾಧಿಕಾರಿಗಳಿಗೆ ಹಿರಿಯರಾಗಿರ್ತಕ್ಕಂಥ.
ಕೊಟ್ಟು ಆ ಪುನಃ ಗುರಿ ಮುಟ್ಟುವ ಹಾಗೆ ಆ ಹಡಗುಗಳು ಕಾರ್ಯನಿರ್ವಹಿಸ್ತವೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಮಾಜವನ್ನು ಒಗ್ಗೂಡಿಸಿಕೊಂಡು ಇ- ಇವತ್ತು ಈ ಆ, ಸಮಾರಂಭ ಅನ್ನುವಂಥ ತೇರನ್ನು ಅತ್ಯಂತ ಯಶಸ್ವಿಯಾಗಿ ಎಳೆಯಲಿಕ್ಕೆ ಕಾರಣೀಕರ್ತರು ಯಾರಾದಿದ್ರೆ ಅವರಿಬ್ಬರು ಮಹನೀಯರು. ಅದರ ಜೊತೆ ಜೊತೆಯಲ್ಲಿ ಇವತ್ತು ಅರ್ಜುನರ ಹಾಗೆ, ಇವತ್ತು ಕರ್ಣನ ಹಾಗೆ ಸೇವೆಯನ್ನು ಸಲ್ಲಿಸತಕ್ಕಂಥವ್ರು ನಮ್ಮ ಜಿ ವೆಂಕಟೇಶ್ ಟೀಮ್ ಆಗಿರ್ಬೋದು, ನಮ್ಮ ರಾಮು ಟೀಮ್ ಆಗಿರ್ಬೋದು. ಇಲ್ಲಿ ಎಲೆಮರೆಕಾಯಲ್ಲಿ ಸಾಕಷ್ಟು ಜನ ಆ, ಆ, ಯುವಕರು ಇಲ್ಲಿ ತಂಡ ಇದೆ. ಅವರೆಲ್ಲರೂ ಕೂಡ ಇಲ್ಲಿ ಸೇವೆಯನ್ನು ನೀಡಿದ್ದಾರೆ. ಅವರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಒಬ್ಬ ಕನ್ನಡ ವಿಶ್ವವಿದ್ಯಾಲಯದ ಮಾಜಿ ಸಿಂಡಿಕೇಟ್ ಸದಸ್ಯನಾಗಿ, ಒಂದು ಸಂಸ್ಥೆಯ ಅಧ್ಯಕ್ಷನಾಗಿ,
ಇವತ್ತು ತಮ್ಮೆಲ್ಲ ಮಕ್ಕಳು ತಮ್ಮೆಲ್ಲ ಮಕ್ಕಳು ಇಲ್ಲಿ ಅಂಕಗಳಿಗೆ ಅನುಸಾರವಾಗಿ ಇಲ್ಲಿ ಸನ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅದನ್ನು ನೀವು ಯಾರು ಪರಿಗಣಿಸಬೇಡಿ. ಇವತ್ತು ತೊಂಬತ್ತು ತೊಂಬತ್ತು ಅಂಕ ನನ್ನ ಮಗು
ತೊಂಬತ್ತು ಅಂಕ ನನ್ನ ಮಗು ಪಡೆದುಕೊಂಡಿದೆ. ನಾನು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಕೊಡಬೇಕಂತೇಳಿ ನಿಮ್ದೆಲ್ಲರ ಒಂದು ಕಲ್ಪನೆ ಇರ್ತದೆ. ನಾನು ಹೇಳುವುದಿಷ್ಟೇ, ಅಂಕಗಳಿಗೆ ನೀವು ಮಕ್ಕಳನ್ನು ಅಳಿಬೇಡಿ. ಅವರ ಮಾನವೀಯ ಮಾನವೀಯ ಮೌಲ್ಯಗಳು, ಅವರು ಅಳವಡಿಸಿರ್ತಕ್ಕಂಥ ತತ್ವಗಳು, ಅವರು ನಮಗೇನಪ್ಪ ಅಂತಂದ್ರೆ ನಮ್ಮ ಮಗು ಯಾವ ಥರ ಇಂಟೆಲಿಜೆಂಟ್ ಇದೆ ಅಂತಕ್ಕಂಥದ್ದನ್ನು ನೀವು ಪರಿಗಣಿಸಿಕೊಂಡು ಈಗ ಏನಾಗಿದೆ ಅಂತಂದ್ರೆ ಹಲವಾರು ಸಂಸ್ಥೆಗಳು ಒಂದು ಖಾಸಗೀಕರಣ ಆಗಿದ್ರು.